ಎಲ್ಲರಿಗೂ ನಮಸ್ಕಾರ. ಮುಖದ ಸೌಂದರ್ಯ ಹೆಚ್ಚಿಸಲು ಸಲಹೆಗಳು. ಪ್ರತಿಯೊಬ್ಬ ಮಾನವನ ಶರೀರದಲ್ಲಿ ಎಲ್ಲಕ್ಕಿಂತಲೂ ಪ್ರಮುಖವಾದ ಅಂಗ ಮುಖ. ಪ್ರತಿಯೊಬ್ಬರ ಗಮನ ಮೊದಲು ಹೋಗುವುದು ಮುಖದ ಕಡೆಗೆ. ಸುಂದರ ಮುಖ ಲಕ್ಷಣ ಬಹು ಆಕರ್ಷಣೀಯ. ಮುಖದ ಸೌಂದರ್ಯ ಹೆಚ್ಚಿಸಲು ಏನೆಲ್ಲ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಯಾವುದಾದರೊಂದು ತೆಗೆದುಕೊಂಡು ಅದಕ್ಕೆ ಟೊಮೆಟೊ ರಸ ಇಲ್ಲವೇ ಸೌತೆಕಾಯಿ ರಸದೊಂದಿಗಾಗಲಿ ಅಥವಾ ಹುಳಿ ಮೊಸರಿನೊಂದಿಗಾಗಲಿ ಬೆರೆಸಿ ಮುಖಕ್ಕೆ ಹಚ್ಚಿ 15 ನಿಮಿಷಗಳ ಕಾಲ ಬಿಟ್ಟು ಮುಖವನ್ನು ತೊಳೆದುಕೊಂಡಲ್ಲಿ ಮುಖದ ಚರ್ಮ ಅಂದವಾಗುತ್ತದೆ. ಅರ್ಧ ಚಮಚ ಹಾಲಿನ ಕೆನೆಯನ್ನು ತೆಗೆದು ಅದಕ್ಕೆ ಅರ್ಧ ಚಮಚ ಜೇನುತುಪ್ಪ ಸೇರಿಸಿ ಚಿಟಿಕೆ ಅರಿಶಿನ ಪುಡಿ ಬೆರೆಸಿ ಸ್ನಾನಕ್ಕೆ ಮುಂಚೆ ಮುಖಕ್ಕೆ ಹಚ್ಚಿ 10 ನಿಮಿಷಗಳ ಕಾಲ ಬಿಟ್ಟು ಮುಖವನ್ನು ತೊಳೆಯಿರಿ. ಇದನ್ನು 10ರಿಂದ 20 ವರ್ಷದವರೆಗೂ ಕೂಡ ಹಚ್ಚಬಹುದು. 4 ಅಥವಾ 5 ಹನಿ ಹಾಲಿನಲ್ಲಿ ಶ್ರೀಗಂಧ ತೇಯ್ದು ಮುಖಕ್ಕೆ ಹಚ್ಚಿ ಒಣಗಿದ ನಂತರ ತೊಳೆಯಿರಿ. ಇದರಿಂದ ಮುಖದ ಕಲೆಗಳು ಮಾಯವಾಗುತ್ತವೆ. 8ರಿಂದ 10 ಸ್ಟ್ರಾಬೆರಿ ಹಣ್ಣುಗಳನ್ನು 2 ದೊಡ್ಡ ಚಮಚ ಕಲ್ಲುಪ್ಪಿನಲ್ಲಿ ನೆನೆ ಹಾಕಿ ಇಟ್ಟು ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹಾಲನ್ನು ಬೆರೆಸಿ ಇದನ್ನು ಮುಖ ಕೈಕಾಲುಗಳಿಗೆ ಹಚ್ಚಿ ಮಸಾಜ್ ಮಾಡಿ ಒಣಗಿದ ಮೇಲೆ ತೊಳೆದು ಬಿಡಿ. ನಿಮ್ಮ ಮುಖದ ಮೇಲೆ ಬಹಳ ರೋಮಗಳಿದ್ದರೆ ಅವುಗಳಿಗೆ ಅರಿಶಿನ ಹಾಗೂ ಚಿಟಿಕೆ ಉಪ್ಪನ್ನು ಮಿಶ್ರಣ ಮಾಡಿ ನೀರಿನಲ್ಲಿ ಕಲಸಿ ರೋಮಭರಿತ ಸ್ಥಳದಲ್ಲಿ ಲೇಪಿಸಿ ಅರ್ಧ ಗಂಟೆಯ ಬಳಿಕ ತೊಳೆಯುವುದರಿಂದ ಅನಾವಶ್ಯಕ ರೋಮಗಳಿಂದ ವಿಮುಕ್ತಿ ಹೊಂದಬಹುದು. 3 ಸ್ಟ್ರಾಬೆರಿ ಮೆತ್ತಗೆ ಮಾಡಿ ಅದಕ್ಕೆ ಗುಲಾಬಿ ಜಲ ಸೇರಿಸಿ 1 ಟೇಬಲ್ ಚಮಚ ಮುಖಕ್ಕೆ ಲೇಪಿಸಿ ಅರ್ಧ ಗಂಟೆ ನಂತರ ತಣ್ಣೀರಿನಿಂದ ಮುಖ ತೊಳೆಯಿರಿ. ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಮುಖ ತೊಳೆದುಕೊಳ್ಳಿ. ಕಿತ್ತಳೆ ಹಣ್ಣಿನ ತೊಗಟೆಯನ್ನು ಮುಖಕ್ಕೆ ಉಜ್ಜಿದರೆ ಮುಖದ ಚರ್ಮ ನುಣುಪಾಗುತ್ತದೆ ಮತ್ತು ಕಾಂತಿ ಹೆಚ್ಚುತ್ತದೆ. ಮುಖದ ಬಣ್ಣವು ಆಕರ್ಷಕವಾಗುತ್ತದೆ. ನಿಂಬೆ ರಸಕ್ಕೆ ಜೇನುತುಪ್ಪ, ಗ್ಲಿಸರಿನ್ ಮತ್ತು ಪನ್ನೀರನ್ನು ತಲಾ 2ರಿಂದ 3 ಹನಿ ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡರೆ ಚರ್ಮದಲ್ಲಿ ಬೇಗನೆ ಸುಕ್ಕುಗಳು ಬರುವುದಿಲ್ಲ, ಮೊಡವೆಗಳು ಹೊರಟು ಹೋಗುತ್ತವೆ ಮತ್ತು ಒಣಗಿದಂತೆ ಇರುವ ಚರ್ಮ ಮೃದುವಾಗುತ್ತದೆ. ಕಲ್ಲಂಗಡಿ ಹಣ್ಣಿನ ತಿರುಳಿಗೆ 2ರಿಂದ 3 ತೊಟ್ಟು ನಿಂಬೆ ರಸ ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಸಮಯದ ನಂತರ ಮುಖವನ್ನು ತೊಳೆದರೆ ಚರ್ಮದಲ್ಲಿ ಕಾಂತಿ ಹೆಚ್ಚುತ್ತದೆ. ಮೊಡವೆಗಳು ಹೆಚ್ಚಾಗಿದ್ದರೆ ಅವುಗಳ ಮೇಲೆ ಈರುಳ್ಳಿ ರಸವನ್ನು ಹಚ್ಚಿಕೊಂಡರೆ ಕಡಿಮೆಯಾಗುತ್ತದೆ.
ಚರ್ಮದ ಕಾಂತಿ ಹೆಚ್ಚಲು ಪರಂಗಿ, ಟೊಮೆಟೊ ಮತ್ತು ನಿಂಬೆ ರಸವನ್ನು ಚೆನ್ನಾಗಿ ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡು 10 ನಿಮಿಷ ಹಾಗೆಯೇ ಬಿಟ್ಟು ನಂತರ ಮುಖ ತೊಳೆಯಿರಿ. ಬ್ಲೀಚಿಂಗ್ 30 ವರ್ಷಗಳ ನಂತರದ ವಯಸ್ಸಿಗೆ ಒಳ್ಳೆಯದು. ಆದರೂ ಪ್ರತಿ ಬ್ಲೀಚಿಂಗ್ 3 ತಿಂಗಳುಗಳ ಅಂತರವಿರಬೇಕು. ಚಿಕ್ಕ ವಯಸ್ಸಿನಲ್ಲಿ ಬಹಳ ಬ್ಲೀಚಿಂಗ್ ಮಾಡಿಸಬಾರದು. ಫೇಸಿಯಲ್, ಥ್ರೆಡಿಂಗ್, ವ್ಯಾಕ್ಸಿಂಗ್ ಎಲ್ಲವೂ 18 ವಯಸ್ಸಿನಿಂದ ಮಾಡಿಸುವುದು ಒಳ್ಳೆಯದು. ಗಟ್ಟಿ ಹುಳಿ ಮೊಸರಿಗೆ ಅಕ್ಕಿ ಹಿಟ್ಟನ್ನು ಸೇರಿಸಿ ಮುಖ, ಕತ್ತು, ಕೈಕಾಲುಗಳಿಗೆ ಹಚ್ಚಿ ಅರ್ಧ ಗಂಟೆ ನೆನೆಸಿ ಸ್ನಾನ ಮಾಡುವುದರಿಂದ ಸೂರ್ಯನ ಬಿಸಿಲು ಬಡಿದು ಕಪ್ಪಾದ ಚರ್ಮ ಮೃದುವಾಗಿ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಪಪಾಯ ಹಣ್ಣನ್ನು ಪೇಸ್ಟ್ನಂತೆ ಮಾಡಿ ಮುಖಕ್ಕೆ ಹಚ್ಚಿದರೆ ತುಂಬ ಒಳ್ಳೆಯದು. ಈ ವಿಡಿಯೋದಲ್ಲಿರುವ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.